ಯಾವ ಊರು?
ಶಂಕರ್ ನಾರಾಯಣ, ಶಂಕರ್ ನಾರಾಯಣ.
ಶಂಕರನಾರಾಯಣ, ಕುಂದಾಪುರ ಅಲ್ಲ?
ಹೌದೌದೌದು.
ನಿಮ್ಮ ಹೆಸರು?
ರಾಘವೇಂದ್ರ ಶೆಟ್ಟಿ. ನಮ್ಮ ಹೆಂಡತಿ ಸಾಲದ ಇರೋ ಸುಶೀಲಾ ಶೆಟ್ಟಿ.
ಹಾ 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 ಹಾ. ಈಗ ನೀವು ಅಲ್ಲಿ ಸ್ವಸಹಾಯ ಸಂಘ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಸಾಲ ತಗೊಂಡಿದ್ದೀರಾ?
ಹೌದೌದು ಸರ್.
ಹ್ಮ್. ಎಷ್ಟು ಸಮಯ ಆಯ್ತು ನೀವು ಸೇರಿ ಸಂಘಕ್ಕೆ?
ನಾವು ಅವಳು 2009ರಲ್ಲಿ ಸೇರಿದಾಳೆ.
ಹಾ ಹಾ.
ಆವಾಗ ಒಂದು ಜೀವ ಭದ್ರತೆ ಅಲ್ಲ, ಜೀವ ಮಧುರ, ಜೀವನ್ ಮಧುರ ಬಾಂಡ್ ಅಂತ ಮಾಡ್ಯಾರ.
ಜೀವನ್ ಮಾತ್ರ.
ಒಂದು 60-70 ಸಾವಿರ ಕಟ್ಟಿದ್ವಿ ಸರ್ ಅವಾಗ.
ಹಾ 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 ಹಾ.
ಅದಕ್ಕೆ ಸಿಕ್ಕಿದ್ದೆ ನಮ್ಗೆ ರಿಟರ್ನ್ ಅದೆಂತದ್ದು ಇದೇ ಕ್ಲೋಸ್ ಆಯ್ತು LIC ಅಂತ ಹೇಳಿ 8,000 12,000 ಸಿಕ್ಕಿತ್ತು. ಉಳಿದ ದುಡ್ಡು ಸಿಗ್ಲಿಲ್ಲ.
70,000 ಕಟ್ಟಿ ಕೂಡ?
ಹಾ, 60,000. ಹಾ.
ಹಾ ಹಾ ಹಾ
ಅದಕ್ಕೆ ಅವ್ರು ಯಾವ್ದು ಕೇಂದ್ರ ನಮ್ಗೆ ಆ ಬಾಂಡ್ ಎಲ್ಲ ಅವರೇ ಸಿಗ್ನೇಚರ್ ತಗೊಂಡು ನಮ್ಮ ಹತ್ರ ತಗೊಂಡಿದ್ದು ಆ ಸ್ಲಿಪ್ ನಮ್ಗೆ ಕೊಡ್ಲಿಲ್ಲ.
ಹಾ ಹಾ ಹಾ.
ಕಟ್ಟಿ ಕಟ್ಟಿ ವಾರ ವಾರ ಕಟ್ಟಿ ವಾರ ವಾರ ಕಟ್ಟಿ ಅದ್ರ ಮೇಲೆ ಲೋನ್ ಅದ್ರ ಮೇಲೆ ಬಡ್ಡಿ ಹಾಕ್ತಿದ್ರು, ನಾವು ಕಟ್ತಾ ಇತ್ತು. ನಮ್ಗೆ ಅದಕ್ಕೆ ಇಷ್ಟು ದಿನ ಗೊತ್ತಾಗಿಲ್ಲ.
ಹೌದೌದು ಹೌದು ಹೌದು ಹೇಳಿ.
ಅದಾದ್ಮೇಲೆ ಈಗ ಮೊನ್ನೆಯಿಂದ ನಾವು ಜೀವ ಭದ್ರತೆ ಅಂತ ಮಾಡ್ತಾರೆ. ಅಂದ್ರೆ ಒಂದು ಸಾಲಕ್ಕೆ ನಾವು 3 ವರ್ಷ ತಕೊಂಡ್ರೆ 3 ವರ್ಷದ ನಾವೇನೋ ತೀರಿ ಹೋದ್ರೆ ಆ ಸಾಲ ಮನ್ನಾ ಆಗ್ಲಿ ಜೀವ ಭದ್ರತೆ ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದೌದು. ಹಾ ಹಾ
ಅದೊಂದ್ ಮಾಡ್ತಾರೆ. ಅದ್ರಾಗೆ ನಾನು ಗಂಡಸರ ಸಂಘದಲ್ಲಿ ನಾವು 5 ಜನ ಇದ್ದೀವಿ. ನಾವ್ ಒಂದ್ 10 ಲಕ್ಷ ಲೋನ್ ಇತ್ತು ನಮ್ಮ 5 ಜನದ್ದು.
ಹಾ ಹಾ
ಅದು ಇವ್ರು 4 ಜನ ಏನೂ ಅರ್ಥ ಮಾಡ್ಕೊಂತಿಲ್ಲ, ಅವ್ರ ಪರವಾಗಿ ಇದ್ರು ಬಂದು. ನಾನು ಅದ್ ಕೇಳ್ದೆ, ನೀವು ಅಡ್ಡಿಲ್ಲ, ನೀವು ಪರವಾಗಿ ಇರಿ, ನಿಮ್ದು ನನ್ ಸಾಲ ನಿಮ್ದ್ರ ಕಟ್ಟಾರ, ನಂಗೆ ಏನ್ ನನ್ ಕೇಳಲಿಕ್ಕಿಲ್ಲ, ನಿಮ್ದೇ ಹಾಕಿದೆ ಸರ್, ಕೇಳಿ ಟಿವಿಗೆ ಹಾಕಿದೆ ನಾನು.
ಹಾ ಹಾ. ಹ್ಮ್ ಹ್ಮ್. ಹಾ ಹಾ ಹಾ
ಅವ್ರು ಬಂದಾಗ
ಇಲ್ಲ ಇಲ್ಲ, ಅಲ್ಲ ಮೊದಲು ಹೇಳ್ತಾ ಇದ್ರು ನಂಗೆ ಉಳಿತಾಯ ಬಡ್ಡಿ ಉಂಟಂತ.
ನಾನ ಎಂತ ಮಾಡಿದೆ, ಯೂಟ್ಯೂಬ್ ಚಾನೆಲ್ ನಮ್ದು ಕ್ಲಾರಿಟಿ ಅವ್ರು ಬಂದ ತಕ್ಷಣ ಹಾಕಿಟ್ಟಿದೆ.
ಹಾ ಹಾ ಹಾ
ಫಸ್ಟ್ ಇದಕ್ಕೆ ಉತ್ತರ ಕೊಡಿ, ಇವ್ರು ಯಾಕೆ ಮಾಡ್ತಿದ್ರು, ಅವರಲ್ಲಿ ಸತ್ಯ ಇಲ್ವಾ ಕೇಳಿದೆ.
ಹಾ ಹಾ ಹಾ.
ಅದಕ್ಕೆ ಉತ್ತರನೇ ಇಲ್ಲ. ಮತ್ತೆ ನಂದಲ್ಲಿ ಕಟ್ ಆಗ್ತಿದೆ PhD BF charge, ಅದು ಅದು ಚಾರ್ಜ್ ಎಲ್ಲ ಕಟ್ ಆಗ್ತಿದೆ.
ಹ್ಮ್. PRK.
ಅದು ಎಲ್ಲಿ ಹೋಗುತ್ತೆ, ಯಾರಿಗೆ ಹೋಗುತ್ತೆ, ಅದೆಲ್ಲ ಕ್ವಶನ್ ಮಾಡಿದೆ. ಅದು ಯಾವ್ದು
ನೀವೆಲ್ಲಿ ಈಗ ಅವ್ರು ಅಲ್ಲಿದ್ದಾರಾ ಈಗ ಈಗಲೂ?
ಇಲ್ಲ ಇಲ್ಲ, ನಾನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅವರಿಗೆ ದಿನೇಶ್ ಸರಿ ಕಳ್ಸಿದೆ.
ದಿನೇಶ್ ಅವ್ರಿಗೆ? ಹಾ ಹಾ.
ಆಮೇಲೆ ನಮ್ಮ ದೇವ್ರ ಜನ ಅವ್ರ ಹೆಸರು ಅವ್ರಿಗೆ ಕಳ್ಸಿದೆ.
ಜಯಂತ ಟಿ. ಹಾ, ಜಯಂತ ಟಿ ಅವ್ರಿಗೆ. ಹಾ ಹಾ.
ನಿಮ್ಗೆ ಕಳಿಸ್ತೆ ಸರ್ ಈಗ.
ನಾವೆಲ್ಲರೂ
ವಿಡಿಯೋ ಮಾಡೋಕೆ ಅಂತ ಸಾಲ ತಗೊಂಡು ವಿಡಿಯೋ ಮಾಡಿದ, ಸಾಲ ತಗೊಂಡು ವಿಡಿಯೋ ಮಾಡೇ ಕೊಟ್ಟಿದ್ದ ಅವರಿಗೆ.
ಸಾಲ ತಗೊಂಡು ನಾವು ಸಾಲ ಅವ್ರಿಗೆ ಸಾಲ ಕೊಟ್ಟದ, ನಮ್ಗೆ ಅವ್ರು ಸಾಲ ಕೊಟ್ಟರು, ನಮ್ಗೆ ಅವ್ರು ಸಾಲ ಕೊಟ್ಟರು, ನಾವೆಲ್ಲಿ ಬಿಡೋಣ?
ಅಸಹ್ಯ. ಹಾ, ಅದೇ ನಮ್ಗೆ ಕಟ್ಟು ಕೇಳಿದರೆ ಸಾಲ ವಿಡಿಯೋ ಯಾರಿಗೆ ವಿಡಿಯೋ ಮಾಡ್ತಾರೆ, ಫೋಟೋ ಹಾಕ್ಲಿಕ್ಕೆ ಪೇಪರ್ ಹಾಕ್ಲಿಕ್ಕೆ ಕಟ್ಟೋರು ಪೇಪರ್ ಹಾಕಿ ಶಂಕರನಾರಾಯಣದಲ್ಲಿ ಇಂಥವ್ರೊಬ್ರು ಸಾಲ ಕಟ್ಟಿದ್ದಾರೆ.
ಹಾ, ಈಗ ಜಾಗ ಇತ್ತು ನಾಂಗಲ್ಲಿ ಕೈಗೆ ನಾಂಗಲ್ಲಿ.
ಸ್ಟೇಟ್ಮೆಂಟ್ ಅಂತ
ಈಗ ಅವರೇ ಮೊನ್ನೆ ಕೇಳಿದ್ರು, ಉಜಿರೆಯಲ್ಲಿ ಇದು ಏನು ಧರ್ಮ ಸಮಾಜದಲ್ಲಿ ಮಾಡಿದ್ರು. ಆವಾಗ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ ಅಂದ್ರೆ ಸೌಜನ್ಯ ನಾವು ಕರೆದು ಅವರಿಗೆ ನ್ಯಾಯ ಕೊಡುವಂತ ಕೆಲಸವನ್ನು ಮಾಡಬೇಕಿತ್ತು.
ವಿಡಿಯೋ ಮಾಡ್ಕೊಂಡು ನೀವು ಕಸ್ತೂರಿ ನಿನ್ನೆ ವಿಡಿಯೋ ಮಾಡಿ ಸಾಲ ಕೊಟ್ಟಿರ ಅವರಿಗೆ, ವಿಡಿಯೋ ಮಾಡಿ ಸಾಲ ಕೊಟ್ಟಿರ.
ಅವತ್ತು ರಾಗಿಯ
ಹೌದು, ಎಲ್ಲರನ್ನು ಕೂರ್ಸಿ ಫೋಟೋ ತೆಗ್ದೇ ಕೊಟ್ಟದಲ್ಲ, ಹಂಗೆ ಕೊಟ್ಟದಲ್ಲ ಅಲ್ಲ.
ಒಂದೊಂದು ಜನರಿಗೆಲ್ಲ ವಿಡಿಯೋ ಮಾಡಿ
ಹಾ, ಬೇಕದು ನಮಗೂ ಬೇಕು. ಹಾ, ಪ್ರತಿ ಕಂತು ಕಟ್ಟುದಿಲ್ಲ, ಸಾಲ ಕಟ್ಟುದಿಲ್ಲ.
ಕಂತೆ ಕಟ್ಟಿ. ಆಮೇಲೆ.
ಅದ್ ನೀವು ಪ್ರೊಸೀಜರ್ ಏನ್ ಮಾಡ್ತೀರಿ ಮಾಡಿ.
ಮತ್ ಕಾಮ ನಾವು ಹೆದರುದಿಲ್ಲ, ನೀವು ವಿಡಿಯೋ ಮಾಡ್ರಿ ನಾವು ಹೆದರ್ತಾ ಹೆದರುದಾದ್ರೆ ನಾವು ಎಲ್ಲಿ ನಿಲ್ಲುದಿಲ್ಲ, ಏನು ಕದ್ಕೊಂಡು ಓಡುದಿಲ್ಲ.
ಎಷ್ಟು ಜನ ಅಲ್ಲಿ ಈಗ ಈ ತರ ಸಮಸ್ಯೆ ಆಗಿದೆ?
ಈಗ ಆಯ್ತು, ಈಗ ನಮ್ದು ಹಿಂಗಾಯ್ತಲ್ಲ, ಇವ್ರ ಹತ್ರ ಏನು ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಗತಿಗೆ ಎಲ್ಲ ರೆಡಿ ಇದ್ದಾರೆ ಸರ್. ಒಂದ್ 2-3 ಗ್ರೂಪ್ ಅವರು ನಂಗೆ ಕಾಲ್ ಮಾಡಿದ್ದಾರೆ.
ಹೌದಾ?
ನಂಗೆ ಅವ್ರು ಸಪೋರ್ಟ್ ಇದ್ರು, ಒಂದೇ ಸತಿ ನಾವು ಬರುದಿಲ್ಲ, ನೀನ್ ಒಂದ್ಸತಿ ಇವತ್ ಏನಾಗತ್ ನೋಡುವ.
ಅಲ್ಲ, ಹೌದು,
ಸೌಜನ್ಯನೇ ನಿಮ್ಗೆ ದೇವ್ರ ರೂಪದಲ್ಲೇ ಬಂದಿತ್ತು ಸರ್ ನಿಮ್ಗೆಲ್ಲ ಅದೇ. ಹಾ
ಎಲ್ಲರಿಗೂ ಸಮಸ್ಯೆ ಆಗಿರೋ ಕಡೆ ಎಲ್ಲ ನಾವು ಹೋಗಿ ಅವ್ರಿಗೆಲ್ಲ ಸಾಂತ್ವನ ಹೇಳಿ.
ಸರಿ ಸರಿ
ಈಗ ನೋಡಿ, ನಾವು ಯಾಕೆ ಈ ತರ ಮಾಡ್ತಾ ಇದೀವಿ ಅಂದ್ರೆ, ಈಗ ಇಲ್ಲೇ ನಮ್ಮೂರನ್ನೇ ನಿಮ್ಮ ಕುಂದಾಪುರ ಮತ್ತೆ ಉಡುಪಿ, ಕಾರ್ಕಳ, ಚಿಕ್ಕಮಗಳೂರು ಕಡೆ, ಮತ್ತೆ ಇಲ್ಲಿ ಬಂಟ್ವಾಳ ಕಡೆ, ಬಂಟ್ವಾಳ ಗೊತ್ತಿರ್ಬೋದಲ್ಲ ನಿಮ್ಗೆ, ಅಲ್ಲಿ ಇದೇ ಈಗ ಒಂದು ತಿಂಗಳ ಹಿಂದೆ 4 ಜನ ತೀರ್ಕೊಂಡ್ರು ಒಂದು ತಿಂಗಳಲ್ಲಿ, ಬರೇ ಒಂದು ತಿಂಗಳಲ್ಲಿ.
ಸರಿ. ಹ್ಮ್ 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 ಹ್ಮ್. ಹೌದು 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 ಹೌದು.
ಇದೇ ಇವರ ಟಾರ್ಚರ್ಗೆ ಆತ್ಮಹತ್ಯೆ ಮಾಡ್ಕೊಂಡಿರೋದು.
ಹ್ಮ್ ಹೌದೌದು
ಯಾರ್ದು ತಪ್ಪಿಲ್ಲ. ನೀವು ಇಲ್ಲಿ ತನಕ ಏನು ಅವರು 2009 ಹೇಳ್ತಾ ಇದ್ದೀರಾ, 15 ವರ್ಷ ಆಯ್ತು.
ಹೌದು. ಮತ್ತೆ
ನೀವು ಇಲ್ಲಿ ತನಕ ಅಲ್ಲಿ ಲೋನ್ ತಗೊಂಡಿದ್ದು ಕಟ್ಟಿದ್ದೇ ಜಾಸ್ತಿ ಆಗಿದೆ ಈಗಾಗ್ಲೇ, ಗೊತ್ತಾಯ್ತಾ?
ಜಾಸ್ತಿ. ಹೌದು ಹೌದು ಸರ್. ಹೌದು.
ಮತ್ತೆ ಏನು ಈಗ ಜೀವನ್ ಮಧುರ ಅಂತ ಹೇಳ್ತೀರಾ, PRK ಅಂತ ಇದೆ, ಏನಿದೆ, ಎಲ್ಲದಕ್ಕೂ ಎಲ್ಲ ಬೋಗಸ್, ಯಾವ್ದಕ್ಕೂ ಡಾಕ್ಯುಮೆಂಟ್ ಇಲ್ಲ, ಯಾವ್ದಕ್ಕೂ ಪ್ರೂಫ್ ಇಲ್ಲ, ಅವರು ಕೇಳಿದ್ರೆ ಕೊಡ್ತಾನೆ ಇಲ್ಲ.
ಹಾ ಹೌದು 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 ಹೌದು. ಇಲ್ಲ. ಹಾ ತಲೆ ಹಾಳು ಮಾಡೋದು ಅಂದ್ರೆ ನಾವು ತಲೆ ಎತ್ತುವಂಗಿಲ್ಲ. 50 ಕ್ಲಿಯರ್, 50 ಅರ್ಧ ಕ್ಲಿಯರ್ ಆಗತಿ, 25 ಆಗತಿ, ಮತ್ತೆ 1 ಲಕ್ಷ ಮಾಡಿ ಅಂದ್ರೆ.
ಮತ್ತೆ ಮತ್ತೆ ಲೋನ್ ಕೊಡ್ತಾರೆ. ಹೌದು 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 ಹೌದು.
ಹಾ ಅಂದ್ರೆ ನಾವು ಅಂದ್ರೆ ತಲೆ ಎತ್ತಲಿಕ್ಕಿಲ್ಲ. ಮತ್ತೆ ಶುಕ್ರವಾರನೇ ಕಲೆಕ್ಷನ್, ಯಾಕಂದ್ರೆ ಆ ಲಕ್ಷ್ಮಿ ವಾರನೇ ನಾವು ದರಿದ್ರ ಆಗ್ಬಿಡ್ಬೇಕು.
ಹಾ ಹಾ
ಫುಲ್ ಬರ್ಗಿ ಅವ್ರಿಗೆ ತಗೊಂಡು 10-10 ರೂಪಾಯಿ ಪೆಟ್ಟಿಗೆಯಲ್ಲಿ ಇದ್ರು ತಗೊಂಡ ಕಟ್ಬೇಕು ಅವ್ರಿಗೆ.
ಹೌದೌದು ಹೌದು ಹೌದು.
ಹೌದಂದ್ರೆ ನಮ್ಮನ್ನ ದರಿದ್ರ ಮಾಡ್ಬೇಕು ಅವ್ರು.
ಇಲ್ಲಾಂದ್ರೆ ಮನೇಲಿ ಬಂದು ಕೂರ್ತಾರೆ.
ಹಾ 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 ಸರ್. ಹಾ ಅದೇ.
ಈಗ ನೋಡಿ ಎಲ್ಲಾ ಕಡೆ ಈಗ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದೀವಿ.
ಹ್ಮ್
ಅವರು ನೀವು ಲೋನ್ ಕಟ್ಟಿಲ್ಲ ಅಂದ್ರೆ ಮನೆಗೆ ಬರುವ ಹಾಗಿಲ್ಲ, ನಿಮ್ಮ ವ್ಯವಹಾರ ಮಾಡುವ ಏನು ಅಂಗಡಿ ಇದೆ ಅಂಗಡಿಗೆ ಬರುವ ಹಾಗಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅವರು ಏನು ಅವರ ಕಲೆಕ್ಷನ್ ಆಫೀಸ್ ಇದೆ ಅಲ್ಲೇ ಅವರು ಕೇಳ್ಬೇಕು ನಿಮ್ಗೆ.
ಹ್ಮ್ ಹ್ಮ್ ಇದ್ದೋ ಸರಿ.
ನೀವು ಕಟ್ಟಿಲ್ಲ ಅಂದ್ರೆ ಅವರು ನೋಟಿಸ್ ಕಳಿಸ್ಬೇಕು ನಿಮ್ಗೆ. ಮೂರು ನೋಟಿಸ್ ಬರ್ಬೇಕು. ಎಲ್ಲಿಂದ ಬರ್ಬೇಕು?
ಹಾ
ಯಾವ ಯಾವ ಕಡೆಯಿಂದ ಅವ್ರು ಲೋನ್ ಕೊಡ್ತಾರೆ, ಯಾವ ಬ್ಯಾಂಕಿನ ಲೋನ್ ಕೊಡ್ತಾರೆ, ಆ ಬ್ಯಾಂಕಿನ ನೋಟಿಸ್ ಬರ್ಬೇಕು, ಗೊತ್ತಾಯ್ತಾ?
ಹಾ ತಿಳಿದೆ.
ಮತ್ತೆ ಕೋರ್ಟ್ಗೆ ಹಾಕ್ತಾರೆ, ಹಾಕ್ಲಿ ಬಿಡಿ ಅವ್ರಿಗೆ, ಅದೇ ಮಾಡ್ಬೇಕಲ್ಲ ಅವರು.
ಹಾ ಸರ್. ಹಾಗೆ ಹಾ ಅವ್ರಿಗೆ ಹಾಕ್ ನಾನು ಅದಕ್ಕೆ ಕೇಳಿದೆ, ನೀವು ಕೋರ್ಟ್ ಯಾಕೆ ಇಲ್ಲ ಯಾಕೆ ಬಂದು ವಾದ ಮಾಡ್ತೀರಿ?
ಹೌದು.
FIR ಮಾಡಿದ್ರೆ ಮಾಡಿ, FIR ಅಲ್ಲಿ ನಂಗೆ ತೀರ್ಮಾನ ಸರ್ ಕೊಡ್ಲಿ, ನಾನು ಸರ್ ಹತ್ರ ಮಾತಾಡ್ತೀನಿ, ನಮ್ಮಲ್ಲಿ ಕೇಸ್ ಮಾಡಿ.
ಹ್ಮ್ ಹ್ಮ್ ಅದೇ ಅದೇ ಅದೇ.
ನೀವು ಯಾಕೆ ಇಲ್ಲಿ ಒದ್ದಾಡ್ತೀರಿ?
ಹ್ಮ್ ಹ್ಮ್ ನೀವು ಇನ್ಮೇಲೆ ಎಲ್ಲಾರ್ಗು ಹೇಳಿ, ಒಂದ್ ವೇಳೆ ನಿಮ್ಮ ಮನೆಗೆ ಬಂದ್ರೆ 112ಗೆ ಪೊಲೀಸ್ಗೆ ಫೋನ್ ಮಾಡಿ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ರ ಅಂತ ಹೇಳಿ.
ನಾನು ನಮ್ಮ ಸಂಘದವ್ರಿಗೆ ಹೇಳ್ದೆ. ಹಾ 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 ನನ್ಗೆ ಟೆನ್ಷನ್ ಎದುರೇ ಇರೋದು ಅಂಗಡಿ.
ಮತ್ತೆ ಹ್ಮ್ ಹ್ಮ್
ನಾನು ಹೇಳ್ದೆ ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ನಾನು ಹೇಳ್ತೆ ಸರ್ಗೆ, ಅದೇನಿದ್ರು ತೀರ್ಮಾನ ಎಲ್ಲಿ ತಗೊಳಕ ಆ ಜಾಗದಾಗೆ ತಗೊಂಬ, ಅಂಗಡಿ ಹತ್ರ ಏನಂತ ಕೇಳ್ತೆ ಅಂದ್ರೆ ಆ ಕಡೆ ನಿಂತರು ಹೇಳಿದ ತಕ್ಷಣ.
ಹ್ಮ್ ಎಂತ ಆಗ್ಬೇಡ.
ಮತ್ತೆ ಆಯ್ತು, ಈಗ 5-6 ಸಂಘದವರಿಗೆ ಕಾಲ್ ಮಾಡಿ ಆಯ್ತು ನಮ್ಗೆ.
ಹೌದಾ?
ಇಲ್ಲ ನಾನು ಈಗ ಬರೋ ದಿನ ಕಟ್ಟುದಿಲ್ಲ, ನೀವು ಯಾವಾಗ ಕರೆಸ್ತೀವಿ ನಾವು ಎಲ್ಲ ಒಟ್ಟಪ್ಪ ಅಂತೇಳಿ.
ಹೌದಾ?
ಹಂಗೆ ಸರ್, ಯಾಕಂದ್ರೆ ಅದೇ ಯಾರಿಗೂ ಪ್ರಚೋದನ ಇಲ್ಲ ಜನರ ಮೈಂಡ್ ಅಲ್ಲಿ.
ಇಲ್ಲ.
ಹಾಂ ಹಾಂ
ಅವ್ರಿಗೆ ಕೆಲ್ಸನೇ ಮನೆಗೆ ಬಂದು ವಸೂಲು ಮಾಡುವಂತದ್ದು, ಬೇರೆ ದಾರಿ ಇಲ್ಲ.
<laughs> ಹೌದು ಇಲ್ಲ ಇಲ್ಲ, ಹೌದು ಒಪ್ಕೊಂತಾರೆ ಅವರು.
ಯಾಕಂದ್ರೆ ಹ್ಮ್ ಹ್ಮ್ ಹ್ಮ್
ನಮಗೆ ಪ್ರೆಷರ್ ಇದೆ, ನಮ್ಗೆ ಹೋಗಲಿಲ್ಲ ಅಂದರೆ ಒಂದು ಮೇಡಮ್ ಬಂದು ಲಾಸ್ಟ್ ಟೈಮ್ ನಂದು ವೀಡಿಯೋ ಮಾಡ್ಕೊಂಡಿದ್ರು, ಯಾಕೆ ಕಟ್ಟುವುದಿಲ್ಲ ಏನಂತ ಕೇಳಲಿಕ್ಕೆ. ನಾವು ಬಂದದ್ದು ವೀಡಿಯೋ ಮಾಡಲೇಬೇಕಾಗತ್ತೆ, ಅವ್ರಿಗೆ ಕಳಿಸ್ಲಿಲ್ಲ ಅಂದ್ರೆ ನಮ್ಗೆ ಇದಾಗ್ತದೆ.
ಹ್ಮ್ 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 ಹ್ಮ್
ಅವ್ರು ಒಪ್ಕೊಂಡ್ರೆ ಸೀದಾ, ಅಡ್ಡಿಲ್ಲ ನಿಮ್ಮ ಪ್ರೊಸೀಜರ್ ನೀವು ಮಾಡಿ, ನನಗೆ ಇದು ಡಾಕ್ಯುಮೆಂಟ್ ಇದು ಕಟ್ಟೋದಕ್ಕೆ ನಂಗೆ ಪ್ರೂಫ್ ನೀವು ಕೊಡಿ, ಅವ್ರನ್ನ ಕರ್ಸಿ ಮೇಡಮ್ ಅಂದಿನ.
ಹ್ಮ್ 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 ಹೌದು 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 ಹೌದು.
ನಾನು ಕಡೆಗೆ ಆಫೀಸಿಗೆ ಹೋಗಿ ಅಂತ ಹೇಳಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್
ಆಫೀಸಿಗೆ ಯಾಕೆ ಹೋಗ್ಬೇಕು, ನಮ್ಮದು ಈ ಜಾಗದಲ್ಲೇ ನೀವು ಮೀಟಿಂಗ್ ಮಾಡಿ ನಮ್ಮದು ಫೋಟೋ ತೆಗೆದು ಸಾಲ ಕೊಟ್ಟು ಹೋಗಿದ್ದಲ್ಲ, ಇಲ್ಲಿ ಬರಲಿ ಎಲ್ಲರೂ ಅಂದೆ. ಹಾಂ, ಅವರಿಗೆ ದುಡ್ಡು ಕಡೆ ದುಡ್ಡು ಬರುತ್ತೆ ಎಷ್ಟು ಬೇಕಾದ್ರೂ.
ಹಾ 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 ಹಾ
ಈಗ ಅವ್ರಿಗೆ ಸುರಿಯಲಿಕ್ಕೆ ರೆಡಿ ಇದ್ರು ಅವ್ರೀಗ, ನೀವು ವಸೂಲು ಮಾಡಿ ಅಂತ.
ಹ್ಮ್ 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 ಹಾ ಹಾ ಹೌದು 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 ಹೌದು.
ಈಗ ದುಡ್ಡು ಬರುವಾಗ ಏನು ಮಾಡ್ತಾರೆ ಹೇಳಿ? ಹಾಂ, ಅದಕ್ಕೆ ನಾವು ಅದೇ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ ಸರ್, ಏನಾಗುತ್ತೆ ನೋಡೇ ಬಿಡೋದು ಇದು.
ಹ್ಮ್ ಹ್ಮ್ ಹಾ
ಅಲ್ಲ, ಅವ್ರಿಗೆ ಏನು ಗೊತ್ತಾ, ಅವ್ರ ಮುಖದಲ್ಲೇ ಕಲೆಯಲ್ಲಿ ಗೊತ್ತಾಗುತ್ತೆ ಸರ್ ಭಯ ಎಷ್ಟಿದೆ ಅಂತ. ಅವ್ರು ರಿಕ್ವೆಸ್ಟ್ ಮಾಡ್ತಾರೆ ಬಿಟ್ಟರೆ ಯಾವ ಪ್ರೊಸೀಜರಿಂದ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು. ಹ್ಮ್
ಅವ್ರು ಏನು ಮಾಡ್ತಾ ಇದ್ದಾರೆ, ನೀವು ವಸೂಲು ಮಾಡಿ ಕೊಡಿ, ನಿಮ್ಗೆ ಸ್ಯಾಲ್ರಿ ಕೊಡಲಿಲ್ವಾ ಅಂತೇಳಿ ಆ ಥರ ಪ್ರೆಷರ್ ಹಾಕಿರೋರಿಗೆ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಹಾಂ, ಅದಕ್ಕೆ ಇವರು ಒದ್ದಾಡ್ತಿದ್ದಾರೆ ಅಷ್ಟೇ. ಇವರು ಎಲ್ಲರೂ ಈಗ ನಮ್ಮ ಹತ್ರ ಆಗೋದಿಲ್ಲ ಅಂತ ಕೈ ಬಿಟ್ಟರೆ ಏನಾಗುತ್ತೆ? ಏನೂ ಆಗೋದಿಲ್ಲ ಅಷ್ಟೇ.
ಹ್ಮ್.
ಹ್ಞೂ
ಈಗ ನನಗೂ ಅಷ್ಟೇ, ನಮಗೂ ಅಷ್ಟೇ, ಎಲ್ಲರಿಗೂ ಅವ್ರ ಮೇಲೆ ಬೈಲಿಕ್ಕೆ ನಮ್ಗೆ ಬೇಜಾರಾಗ್ತದೆ.
ಹೌದು ಹೌದು.
ಅವರು ಬೈತಾರೆ, ಆದ್ರೂ ಕೂಡ ನಾವು ಬೈಯುದಿಲ್ಲ. ಯಾಕೆಂದ್ರೆ ಒಂದನೇದಾಗಿ ನಾವು ಅಲ್ಲಿ ತಪ್ಪಲ್ಲಿ ಸಿಕ್ಕಾಕೊಳ್ಬಾರ್ದು.
ಹಾಂ, ಸಿಕ್ಬಾರ್ದು ಸಿಕ್ಬಾರ್ದು ಸಿಕ್ಬಾರ್ದು.
ಇನ್ನೊಂದೇನಂದ್ರೆ ನಮಗೂ ಬೇಜಾರಿದೆ ಅವ್ರಿಗೆ ಬೈದ್ರೆ ನಾವು ಬೈಸ್ಕೊಳ್ಳೋಕೆ ಏನ್ ಬೈಸ್ಕೊಳ್ಳೋ ರೆಡಿ ಇದೆ.
ಹಾಂ
ಯಾಕಂದ್ರೆ ಅವರಿಗೆ ಅವರ ಕೆಲಸ ಹೋಗ್ತದೆ ಅಂತ ಅವರಿಗೆ ಭಯ.
ಹಾಂ ಹಾಂ
ಅಲ್ಲಿ ಅವರು ಏನ್ ಹೇಳ್ಕೊಡ್ತಾರೆ ಅದನ್ನೇ ಇವ್ರು ಕೇಳ್ಬೇಕು.
ಓಕೆ ಓಕೆ ಓಕೆ, ಹೌದು ಹೌದು.
ಇವ್ರ ಕೆಲ್ಸ ಅಷ್ಟೇ, ಮತ್ತೆ ಯಾವ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ವಿಮರ್ಶೆ ಮಾಡ್ಲಿಕ್ಕೆ ಇವ್ರು ಹೋಗುದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವರ ಕೆಲಸ ಇವ್ರು ಮಾಡ್ತಾರೆ, ಆದ್ರೂ ಕೂಡ ನಮ್ಗೆ ಬೇಜಾರಾಗ್ತದೆ, ಇವ್ರಿಗೆ ಏನ್ ಗೊತ್ತಿಲ್ವಲ್ಲ, ಒಂದು ಏನು ಸುಳ್ಳನ್ನು ಹಿಡ್ಕೊಂಡು ಇವರು ಕೆಲಸ ಮಾಡ್ತಾ ಇದ್ದಾರೆ, ನಮ್ಗೆ ಬೇಜಾರಾಗ್ತದೆ.
ಹಾಂ ಹಾಂ ಹೌದು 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 ಹೌದು.
ಹಾಗಾಗಿ ಆದ್ರೂ ಕೂಡ ಮತ್ತೆ ಮತ್ತೆ ಹೌದೌದು ಹೌದು, ಬೇರೆ ಕೆಲಸ ನೋಡ್ಬೋದಲ್ಲ.
ಮತ್ತೆ ಹೌದು ಹೌದು ಹೌದು. ಅದು ಅವ್ರು ಅರ್ಥ ಮಾಡ್ಕೊಂತಿಲ್ಲ ಅಲ್ಲ, ಬೇಡ ನಮ್ಗೆ ಇದು ಬೇಡ, ನಾವು ಹುದ್ದೆ ಬೇಡ ಸರ್, ನಾವು ಬಿಡ್ತೀವಿ, ನೀವು ಏನು ತಂದು ಮಾಡಿದ್ರೆ ಹೋಗ್ಬೋದಲ್ಲ, ಏನಾಗುತ್ತೆ?
ಹ್ಮ್ ಹ್ಮ್ ಎಷ್ಟು
ಯಾರಿಗೋ ಜೀವ ಹಿಂಡಿ ಆ ಪಾಪ ಕರ್ಮ ಎಲ್ಲ ಉಂಡ್ಕೊಂಡು ಅವ್ರ ಶಾಪ ಎಲ್ಲ ತಟ್ಕೊಂಡ್ಕಿಂತ ಇದೀಗ ಯಾರೇ ಮನೆಗೆ ಅವರು ಹಾಂ ಮನೆಗೆ ಹೋದ್ರೆ ಹಾಂ ಇಲ್ಲ ಸರ್, ಇಲ್ಲ ಸರ್, ಅಯ್ಯ ಅಷ್ಟೇ ಅಷ್ಟೇ ಅಷ್ಟೇ.
ಹೌದು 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 ಹೌದು. ಅದೇ. ಹ್ಮ್ ಹ್ಮ್ ಸಂಬಳ ಕೂಡ ಅಷ್ಟೇ, ಅವ್ರಿಗೆ ಏನು ಸಿಕ್ಕಾಪಟ್ಟೆ ಸಂಬಳ ಇಲ್ಲ, 3,000 4,000 5,000 ಇರುದು. ಅದು ಬಿಸಿಲಲ್ಲಿ ಕೆಲಸ ಮಾಡ್ಬೇಕು.
ಒಟ್ಟು ಒಂದು ಹುದ್ದೆ ಒಂದು. ಹೌದು ಹೌದು.
ಜನಪ್ರತಿನಿಧಿಗಳಿದ್ದಾರೆ, ಏನೇ ಕೆಲಸ ಮಾಡುದು ಅವರು AC room ಅಲ್ಲಿ ಹೋಗಿ ಕಲೆಕ್ಷನ್ ಮಾಡ್ಕೊಂಡ್ ಬನ್ನಿ ಅಂತ ಜೋರ್ ಮಾಡಿ ಕಳಿಸ್ತಾರೆ ಇವರು.
ಹ್ಞೂ ಹ್ಞೂ ಅಲ್ಲಿ ಇಲ್ಲಿ ಹೌದು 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 ಹೌದು.
ಹೌದು.
ಏನೇನು ಮಾಡ್ತಾರಂದ್ರೆ ಒಂದ್ಸತಿ ಮನೆಯಲ್ಲಿ ಮೇಡಮ್ ಬರ್ತಾರಂತೇಳಿ ನಾವು ರಜೆ ಮಾಡ್ಕೊಂಡು ಹೋಗಿ ಕೂತ್ಕೊಳ್ಳೋದು ಸಾಲಕ್ಕೆ ಸೈನ್ ಆಗಲಿಕ್ಕೆ.
ಹ್ಮ್ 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 ಹ್ಮ್
ಮತ್ತೆ ಅವ್ರಿಗೆ ಆ ದಿನ ಆಗಿಲ್ಲ, ಲೇಟ್ ಆಯಿತು, ಅಲ್ಲೊಂದು ಕಡೆ ಹೋದ್ರಂತ ಮತ್ತೆ ನಮ್ದು ಆ ದಿನ ಹೋಯ್ತು. ಒಂದು ವಾರದಲ್ಲಿ 4 ದಿನ ಅರ್ಧ ದಿನ ಕಲೆಕ್ಷನ್ ಪಾಯಿಂಟ್ ಎಲ್ಲ ಹೋಗುತ್ತೆ ಸರ್ ನಮ್ದು.
ಹ್ಮ್ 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 ಹೌದು.
ಹಾಂ, ಏನು ಮಾಡ್ಬೇಕು ಹೇಳಿ? ಹಾಂ, ಇವರು ಒಂದು ಬ್ಯಾಂಕ್ ಥರ ಮಾಡಲಿ ಅಲ್ಲ, ಅಲ್ಲ ಕಟ್ಟುವಲ್ಲ.
ಇಲ್ಲ,
ಹ್ಞೂ
ಅದೇ ಎಲ್ಲಾ ಕಡೆ ಅವಸ್ಥೆ ಹೀಗೇನೆ. ಇವ್ರು ನೋಡಿ, ಎಲ್ಲಾ ಕಡೆ ಈಗ ಆನ್ಲೈನ್ ಟ್ರಾನ್ಸಾಕ್ಷನ್, ಆನ್ಲೈನ್ ಟ್ರಾನ್ಸ್ಫರ್ ಇದೆ.
ಹಾಂ ಹಾಂ ಇದೆ, ಅದು ಮಾಡೋದಿಲ್ಲ ಇವರು. ಹಾಂ ಹಾಂ
ಅವರು ಅದು ಮಾಡುದಿಲ್ಲ, ಅವರು ಕ್ಯಾಶೇ ತಗೊಳ್ಳೋದು.
ಹಾಂ ಹೌದು.
ಮತ್ತೆ ಏನಂದ್ರೆ ಈಗ ಮೀಟಿಂಗ್ ಕೂಡ ಅಷ್ಟೇ ನೋಡಿ, ಎಲ್ಲ ಝೂಮ್ ಮೀಟಿಂಗ್ ಎಲ್ಲ ಆನ್ಲೈನ್ ಅಲ್ಲಿ ಮೀಟಿಂಗ್ ಮಾಡ್ತಾರೆ.
ಹ್ಞೂ
ಇವ್ರು ಅಲ್ಲಿಗೆ ಹೋಗ್ಬೇಕು, ನಾವು ಕೆಲಸ ಬಿಟ್ಟು ಹೋಗ್ಬೇಕು.
ಮೀಟಿಂಗ್ ಆಗ್ತದೆ ಅದೇ. ಹಾಂ ಹಾಂ ಹೌದು. ಅಲ್ಲ, ಇದು ಏನಕ್ಕೋಸ್ಕರ ಅದರಿಂದ ಏನು ಪ್ರಚೋದನೆ ಆಗೋದು, ಜನರಿಗೆ ಏನು ಒಳ್ಳೇದಾಗೋದು ಅವ್ರು ಏನು ಹೇಳಿ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ವಾದ ಮಾಡೋದನ್ನ ಒಂದು ಚೂರು ಅವ್ರು ಏನು ವಾದ ಮಾಡೋದು. ಈಗ ಸುರಕ್ಷೆ ನಮ್ಗೆ ಲಾಸ್ಟ್ ಟೈಮ್ ನಾನು ಅಡ್ಮಿಟ್ ಆಗಿದ್ದೆ, ಸುರಕ್ಷೆ ಆಕ್ಚುಲಿ ನಾವು 2009ರಿಂದ ಇವಳು ಕಟ್ತಾ ಬಂದಿದ್ದಾಳೆ.
ಹ್ಮ್
ಎಷ್ಟು ಅಮೌಂಟ್ ಆಗಿರುತ್ತೆ ನಂಗೆ?
ಮತ್ತೆ ಹೌದು ಹೌದು.
ನಂದು 30,000 ಬಿಲ್ ಆದಾಗ 15,000 ಬಿಲ್ ಸಿಕ್ಕಿದೆ.
ಹ್ಮ್
ಕೇಳಿದ್ರೆ ಇಲ್ಲ, ಅದು ಮೆಡಿಸಿನ್ಗೆಲ್ಲ ಬರುದಿಲ್ಲ ಹಾಸ್ಪಿಟ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಂತ ಇವರು ಮಾಡೋದು? ಈಗ ನಮ್ಮಲ್ಲಿ ಇರುವವರಿಗೆ ಯಾರು ಇಲ್ಲ, ಮುಗ್ಧರು ಗೊತ್ತಿಲ್ಲ ಅವರಿಗೆ. ಅವ್ರಿಗೆ ಭಯ ಅಂತ ನಾವು ಕಳಿತು ಉಳಿತಾಯ ಹೋಗುತ್ತೆ, ನಾವು ಕಟ್ಟದ್ದು ಇದು ಯಾವುದು ಮೈಕ್ರೋ ಬಾಂಡಿಂದ ಇನ್ಸೂರೆನ್ಸ್ ಹೋಗುತ್ತೆ ಅಂದ್ರು.
ಹ್ಮ್ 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 ಹ್ಮ್
ನಾನು ಹೇಳಿದೆ ಅದು ತಕ್ಕೊಟ್ರ ಕೆಲಸ ನಮ್ದು, ಫಸ್ಟ್ ಇವ್ರು ಕೇಸ್ ಮಾಡ್ಲಿ, ಕೇಸ್ ಮಾಡಿ ಅವರು ಕಾನೂನು ಪ್ರಕಾರ ಬರಲಿ, ನಾವು ಕಾನೂನು ಪ್ರಕಾರ ಏನಿತ್ತು ಹೋಪ, ನೀವು ಯಾಕೆ ದಾರಿ ಕೆಡಿಸ್ಕೊಂತ ಅಂತ ಹೇಳಿದ್ರೆ ಇವ್ರಿಗೆ ಅರ್ಥ ಆಗ್ತಿಲ್ಲ ನಮ್ಮ ಇದ್ರಾಗಿರೋರಿಗೆ.
ಹ್ಮ್ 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 ಹ್ಮ್. ಎಷ್ಟು ಜನ ಬಂದಿದ್ರು?
ನಮ್ಮ ಸಂಘ ಅವರು ಬಂದಿದ್ದು 4-5 ಜನ, ಅವರೆಲ್ಲ ಇದು ಹಾಕೊಂಡಿರಲ್ಲ ID card, ಒಂದು ಆರು ಜನ ಏನೋ ಇದ್ರು.
ಹ್ಮ್. ಹಾ ಹಾ ಹಾ
ಅದು ನಮ್ಮ ಸಂಘದವರಲ್ಲ.
ಹಾ ಅದ ಅದ ಹ್ಮ್ ಹ್ಮ್.
ಕಡೆಗೆ ಇವ್ರನ್ನ ಸೇರ್ಸ್ಕೊಂಡಿದ್ರು ನಮ್ಮ ಹೆಂಡತಿ ಸಂಘದಾಗ ಇರೋರ್ನ ಹೆಂಗಸರನ್ನ ಎಲ್ಲ ನಿನ್ನೆ ಎಲ್ಲ ಮೀಟಿಂಗ್ ಮಾಡಿ, ಹೀಗೆ ನಾವು ಅವ್ರ ಅಂಗಡಿ ಹತ್ರ ಹೋಗುವ, ಅವ್ರಿಗೆ ಹೀಗೆ ಹೇಳುವ ಹಾಗೆ ಹೇಳುವ, ಅದು ಮರ್ಯಾದೆ ತೆಗೆದ ಗತಿಗೆ ಅವ್ರು ಕಟ್ತಾರೆ, ಹಂಗೆಲ್ಲ ಮೀಟಿಂಗ್ ಆಯ್ತಂತ.
ಹಾ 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 ಹ್ಮ್
ಮೀಟಿಂಗ್ ಆದ ವಿಷಯ ಎಲ್ಲ ಅವ್ರ ಸಂಘದಾಗ ಇರುವವರೇ ಅವ್ರ ಹತ್ರ ಅವ್ರ ನನ್ನ ಪರವಾಗಿ ಇದ್ರು ಅವ್ರಿಗೆ ಅವ್ರ ಪರವಾಗಿ ಇದ್ದಂಗೆ ಮಾತಾಡಿ ಎಲ್ಲ ವಿಷಯ ತಿಳ್ಕೊಂಡು ನಂಗೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನೀನೇನು ಟೆನ್ಷನ್, ಅವರಿಗೆ ಬರುವಾರ ದಿನ ಕಟ್ಟುದಿಲ್ಲ, ಅವ್ರದ್ದು ಇರೋ ಸಾಲ ಇರೋದು ಇಬ್ಬರದೇ ಸರ್. ಹಾಗಾಗಿ ಇವರೆಲ್ಲ ಎತ್ಕೊಂಡು ಇವ್ರದ್ದೆಲ್ಲ ಇದ್ದಿರ ಸರಿ ಹೆಂಗ ಮನ್ನಾ ಆಗ್ತಲ್ಲ ಅಂದ್ರೆ ಕೈ ಮಾಡ್ತಿದ್ರು.
ಹ್ಮ್. ಈಗ ನೀವು ಒಬ್ಬರು ಯಾರನ್ನು ಈ ತರ ಸಮಸ್ಯೆ ಆಗಿದೆ ಕಟ್ಟುವುದಿಲ್ಲ ಅಂತ ಕೂತ್ರೆ, ಬೇರೆ ನಿಮ್ಮ ಸಂಘದ ಬೇರೆ ಸದಸ್ಯರನ್ನು ಕರೆದು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅವರು ಕಟ್ಟಿಲ್ಲ ಅಂದ್ರೆ ನೀವು ಕಟ್ಬೇಕು, ಮತ್ತೆ ಅವರು ಕಟ್ಟಿಲ್ಲ ಅಂದ್ರೆ ಅವ್ರು ಕಟ್ಟಿಲ್ಲ ಅಂದ್ರೆ ನಿಮ್ಗೆ ಒಮ್ಮೆಲೆ ಕಟ್ಲಿಕ್ಕೆ ಬರ್ತದೆ ಲಾಸ್ಟಿಗೆ, ಹೀಗೆಲ್ಲ ಎದುರಿಸ್ತಾರೆ.
ಹ್ಮ್ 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 ಹೌದು ಹೌದು ಹೌದು, ಅದೇ ಅದಕ್ಕೆ ಅವರು ಇವೆಲ್ಲ ಬಂದಿದೆ. ಹ್ಮ್ ಹೌದು
ಲೋನ್ ಕೊಟ್ಟಿದ್ದು ಅಲ್ಲಿ ದಾಖಲೆನೇ ಇಲ್ಲ.
ಹೌದು ಹೌದು ಹಾಂ
ಲೋನ್ ಕೊಟ್ಟಿದ್ದು ದಾಖಲೆನೇ ಇಲ್ಲ, ನೀವು ಕಟ್ಟುವಂತದ್ದು ಮಾತ್ರ ಇದೆ ಅಲ್ಲಿ.
ಹಾಂ ಹಾಂ
ಹೆಚ್ಚು ನೀವು ಕಟ್ಟುದ ಅಮೌಂಟ್ ಎಲ್ಲ ಅಲ್ಲಿದೆ, ಸ್ಯಾಲ್ರಿ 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 ಅಂತ ಅಲ್ಲಿ ಜಮೆ ಆಗ್ತದೆ. ಗ್ರೂಪ್ ಅಲ್ಲಿ ಒಬ್ರನ್ನು ಯಾರಾದ್ರೂ ಒಬ್ಬರ ಹೆಸರಲ್ಲಿ ಅಲ್ಲಿ ಅಕೌಂಟ್ ಓಪನ್ ಮಾಡುದು, ಅವ್ರ ಮೊಬೈಲ್ ನಂಬರ್ಗೆ ಮೆಸೇಜ್ ಬರ್ತದೆ.
ಹೌದು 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 ಬರುತ್ತೆ ಬರುತ್ತೆ ಬರುತ್ತೆ.
ಅದು ಗೊತ್ತಲ್ಲ ನಿಮ್ಗೆ?
ನಂಗೆ ಬಂದಿದೆ ಬಂದಿದೆ.
ನಮ್ಮ ನೀವು ಕಟ್ಟಿರುವಂತ ದುಡ್ಡನ್ನು ನಿಮ್ಮ ಉಳಿತಾಯ ಕಟ್ಟಿದ್ದೀರಾ, ಮತ್ತೆ ಲೋನ್ ಅಮೌಂಟ್ ಅಂತ ಅಲ್ಲಿ ಕಟ್ಟಿದ್ದೀರಾ, ಸ್ಯಾಲ್ರಿ ಸ್ಯಾಲ್ರಿ ಅಂತ ಹೋಗ್ತದಲ್ಲ, ಅದನ್ನು ಇವರೇ ತೆಗೆಯುವುದು.
ಹೌದು ಹೌದು. ಹ್ಞೂ ಹಾಂ ಹೌದು
ಇಲ್ಲ ಅಂದ್ರೆ ಇವರು ತೆಗೆದು ಅವರ ಯಾವ್ದು ಅಕೌಂಟಿಗೆ ಕಳ್ಸಿದ್ದಾರೆ, ಅವರು ಕ್ಯಾಶ್ ತಗೊಂಡು ಉಪಯೋಗಿಸಿದ್ರೆ ಅದನ್ನು ನಿಮ್ಗೆ ಸಂಬಂಧ ಇಲ್ಲ.
ಹಾಂ ಹಾಂ
ಯಾಕಂದ್ರೆ ಪ್ರತಿಯೊಂದು ಸ್ವಸಹಾಯ ಸಂಘ ಯಾವ ತರ ಅಂದ್ರಂತೆ, ಅದ್ರಲ್ಲಿ ನಿಮ್ಮ ಅಕೌಂಟು, ಸ್ವಸಹಾಯ ಸಂಘದ ಅಕೌಂಟು ನಿಮ್ಮ ಕೈಯಲ್ಲಿ ಇರ್ತದೆ.
ಹಾಂ ಹೌದು ಹೌದು
ನಿಮ್ಗೆ ಸ್ತ್ರೀ ಶಕ್ತಿ ಎಲ್ಲ ಗೊತ್ತಿರ್ಬೋದು ನಿಮ್ಗೆ.
ಹೌದು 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 ಅದೇ ಅದೇ ಅದೇ
ತಿಂಗಳಿಗೆ ಒಮ್ಮೆ ಕಟ್ಟಲಿಕ್ಕೆ ಇರ್ತದೆ, ಮತ್ತೆ ಪಾಸ್ಬುಕ್ ನಿಮ್ಮ ಹತ್ರ ಇರ್ತದೆ, ತೆಗೆಯುವುದು ನೀವೇ, ಕಟ್ಟುವುದು ನೀವೇ,
ಕಟ್ಲಿಕ್ಕೆ ಇರುತ್ತೆ, ಹೌದು ಹೌದು ಹೌದು. ಹಾಂ ಹಾಂ, ಎಷ್ಟು ಹೋಗಿದೆ, ಎಷ್ಟು ಬಡ್ಡಿ ಹೋಗಿದೆ ಎಲ್ಲ ಡೀಟೇಲ್ ಕರೆಕ್ಟ್ ಸಿಗುತ್ತೆ.
ಎಲ್ಲ ಇರ್ತದೆ.
ಇದರಲ್ಲಿ ಇಲ್ಲ.
8.5% ಬಡ್ಡಿಯಲ್ಲಿ ಈಗ ಸ್ವಸಹಾಯ ಸಂಘ ಈ ಸ್ತ್ರೀ ಶಕ್ತಿಯಲ್ಲಿ ಇರುವುದು. ಈಗ 10% ಮಾಡಿದಾರಂತೆ, ಮೊನ್ನೆ ನನ್ಗೆ ಮಾಹಿತಿ ಬಂತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಿಮ್ಮ ಕೈಯಲ್ಲಿ ಇರುವುದು ತೆಗೆಯುವುದು ನೀವೇ, ಕಟ್ಟುದು ನೀವೇ. ಇವ್ರದ್ದು ಆತರ ಅಲ್ಲ, ಅಕೌಂಟ್ ಮಾತ್ರ ನಿಮ್ಮ ಹೆಸರಲ್ಲಿ, ತೆಗೆಯುವುದು ಅವರೇ, ಕಟ್ಟುದು ಅವರೇ.
ಕಟ್ಟುದು ಅವರೇ.
ಅದು ಕೂಡ ವಾರದಲ್ಲಿ 2 ಸಲ, 3 ಸಲ, 4 ಸಲ, 5 ಸಲ ಎಲ್ಲ ಕಟ್ಟಿದ್ದಾರೆ. ನಾನು ವಿಡಿಯೋ ಮಾಡಿ ಹಾಕಿದೆ ನಿಮ್ಗೆ, ಸ್ಟೇಟ್ಮೆಂಟ್ ತೋರಿಸಿದ್ದೇನಲ್ಲ ವಿಡಿಯೋದಲ್ಲಿ.
ಹೌದು.
4 ಸಲ 5 ಸಲ ಯಾರು ಕಟ್ತಾರೆ? ಈಗ ನಾವು ಕಟ್ಟುದು ಒಂದು ಸಲ ಅಲ್ಲ,
ಒಂದು ತಿಂಗಳ ಅಮೌಂಟ್ ಒಂದ್ ಸತಿ ಹೋಗ್ಬೇಕು ಅಥವಾ ವಾರದ ಅಮೌಂಟ್ ಹೋಗ್ಬೇಕು.
ಅಲ್ಲ, ವಾರದಲ್ಲಿ ಒಂದ್ಸಲ ನಾವು ಕಟ್ಟುವಂತದ್ದು. ಅಲ್ಲಿ 3 ಸಲ 4 ಸಲ ಯಾಕೆ? 2 ದಿವಸಕ್ಕೊಮ್ಮೆ ಎಲ್ಲ ಕಟ್ಟಿದ್ದಾರೆ.
ಹೌದು.
ಅಲ್ಲ, ಅದೆಲ್ಲ ತುಂಬಾ ಇದೆ ಅದರಲ್ಲಿ. ಹಾಗಾಗಿ ನಾವು ಹೇಳುವಂತದ್ದು, ಈಗ 7 ತಿಂಗಳ 7.5 ತಿಂಗಳಾಯ್ತು ನಾನು ಕಟ್ಟಲಿಲ್ಲ, ನನ್ಗೆ ಕಟ್ಟಬೇಡ ಅಂತ ಹೇಳಿದ್ದಾರೆ. ನಿಮ್ಮ ತಪ್ಪುಗಳನ್ನು ತೋರಿಸಿದಾಗ ನೀವು ನನಗೆ ಹೇಳ್ತೀರಾ ನೀವು ಕಟ್ಟಬೇಡ ಅಂತ ಹೇಳ್ತೀರಾ? ಹಾಗಾದ್ರೆ ಅದು ಹೇಗೆ ಆಗ್ತದೆ? ಈಗ ನೀವು ಹೇಳ್ತಾ ಇದ್ರೆ ನನ್ನನ್ನು ಕಟ್ಟಬೇಡ ಅಂತ ಹೇಳ್ತಾ ಇದ್ರೆ, ನೀವು ಕಟ್ಟುದು ಬೇಡ ನೀವು ಅಂತ. ಹಾಗಾದ್ರೆ ಏನು ಗೊತ್ತಿಲ್ಲದೆ ಇರುವ ಪಾಪದವರು ಏನ್ ಮಾಡಿದ್ದಾರೆ ನಿಮ್ಗೆ? ಅವರು ಯಾಕೆ ಕಟ್ಟಬೇಕು?
ದಿನ ಗೊತ್ತಾಗೋಕೆ ನಮ್ಗೆ ಇದು ಈಗ ನಮ್ಗೆ ನಿಮ್ದೆಲ್ಲ ಬೆಳಕಿಗೆ ಬಂದಿರೋದು. ಇಷ್ಟು ದಿನ ಈ ತರ ಸಿಸ್ಟಮ್ ಇರ್ಲಿಲ್ಲ ನಿಮ್ದು, ಈ ಸಲ ದಬ್ಬಾಳಿಕೆ ಇರ್ಲಿಲ್ಲ. ನಾವು ಹೋಗ್ತಿತ್ತು, ಕರೆಕ್ಟ್ ಕಟ್ತಾ ಇತ್ತು, ಮಾಡ್ತಾ ಇತ್ತು, ಎಲ್ಲ ಮೀಟಿಂಗ್ ಸಾಲು ಅಷ್ಟೇ, ಒಂದು ಮೀಟಿಂಗ್ ಎಲ್ಲ ಸಾಲ ಸಿಗ್ತಾ ಇತ್ತು, ಎಲ್ಲ ಬರ್ತಾ ಇತ್ತು. ಈಗ ಯಾಕೆ ನಿಮ್ದು ಹೊಸ ಹೊಸದು? ನೀವ್ ಯಾಕೆ ಚೇಂಜ್ ಆಗ್ತಾ ಹೋದ್ರೆ ನಮಗೂ ಅರ್ಥ ಆಗ್ತಾ ಬಂತು, ನಾವು ಕಟ್ಟುದಿಲ್ಲ ಅನ್ನ. ಅವರಲ್ಲಿ ಉತ್ತರ ಇಲ್ಲ ಸರ್, ಉತ್ತರ ಕೊಡ್ಲಿಕ್ಕೆ ಅವರಲ್ಲಿ ಏನು
ಉತ್ತರ ಏನಿಲ್ಲ. ಅವರು ಬರೀ ಹೇಳುದಿಷ್ಟೇ, ನೀವು ತಗೊಂಡ ಸಾಲ ಕಟ್ಟಬೇಕಲ್ಲ, ನೀವು ತಗೊಂಡ ಸಾಲ ಕಟ್ಟಬೇಕಲ್ಲ ಅಷ್ಟೇ ಹೊರತು ಯಾವುದೇ ನಿಮ್ಗೆ ಈ ಬ್ಯಾಂಕ್ ಇಂದ ನಿಮ್ಗೆ ಲೋನ್ ಕೊಡ್ತಾ ಇದೀವಿ ನೋಡಿ ಡಾಕ್ಯುಮೆಂಟ್ ಅದು ಅವ್ರು ತೋರಿಸುದಿಲ್ಲ. ನೀವು ಕಟ್ಟಿರೋ ದುಡ್ಡು ಹೀಗೆ ಹೋಗ್ತದೆ ಅದು ತೋರಿಸುದಿಲ್ಲ. ಮತ್ತೆ RBI permission ಅದು ಇಲ್ಲ.
ಧರ್ಮಸ್ಥಳಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಾರಲ್ಲ ಅವ್ರು, ಹೆಗ್ಡೆಯವ್ರು ಯಾಕೆ ಫೋಟೋ ಇಟ್ರು ಅದಕ್ಕೆ?
ಮತ್ತೆ ಹೌದು ಹೌದು ಹೌದು,
ದೇವ್ರದ್ದು ಯಾಕೆ ಫೋಟೋ? ನಾವು ದೇವ್ರಿಗೆ ನಿಂದನೆ ಮಾಡ್ದಾಗ ಆಗತ್ತಲ್ಲ, ನಾವೀಗ ಸಂಘದ ಬೈದ್ರೆ ದೇವ್ರಿಗೆ ಇದು ಬೈದಾಗತ್ತಲ್ಲ, ಯಾಕೆ ಇಟ್ರು ಕೇಳಿದೆ.
ಸೌಜನ್ಯಲಿಗೆ ಮತ್ತೆ ಇದಕ್ಕೆ ಏನ್ ಸಂಬಂಧ ಅಂತ ಹೇಳ್ತಾರೆ ನೋಡಿ. ಸೌಜನ್ಯಲಿಗೆ ಸಂಬಂಧ ಇಲ್ಲ ಅಂದ್ರೆ ಅಲ್ಲಿ ಇವ್ರದೇ ಒಂದು ಉಜಿರೆಯಲ್ಲಿ ನಡೆದ ಪ್ರೋಗ್ರಾಮ್ ಅಲ್ಲಿ sowjanya ತಮ್ಮನಿಗೆ ಹೊಡಿಲಿಕ್ಕೆ ಹೋಗಿದ್ದಾರೆ.
ಹೌದು,
ಇವರೆಲ್ಲ ಪ್ರಚಾರ ಮಾಡಿದ್ ಯಾವ ತರ ಅಂದ್ರೆ, ಇದು ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕಂತ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಜನ ಕರ್ಕೊಂಡು ಹೋಗಿದ್ದು ಎಲ್ಲ ಊರಿಂದ, ನಿಮ್ಗೆಲ್ಲ ಗೊತ್ತಿರ್ಬೋದು.
ಇಲ್ಲಿ ಬಂದಿರೋ ಇಲ್ಲಿಂದ ಗಾಡಿ ಹೋಗಿದೆ ಸರ್, 5-6 ಗಾಡಿ ಹೋಗಿದೆ. ಮತ್ತೆ ಧರ್ಮ ರಕ್ಷಣೆ ಅದು ಅವ ಇದ್ನಲ್ಲ ಗಿಳಿಯಾರ, ಅವೆಲ್ಲ ಹೋದ ಈಗ ಕಳ್ಳ ನನ್ ಮಗ.
ನಿಮ್ಮೂರ್ನವನಲ್ಲ?
ಹೌದು, ಹಾ, ನಮ್ಮೂರು ಗಿಳಿಯಾರ್ ಇಲ್ಲೇ ಕೊಟ್ಟ ಅವರು ದಿನೇಶ್ ಗಾಣಿಗರಿಗೆ ಕಾಂಪಿಟೇಷನ್ ಕೊಟ್ನಲ್ಲ, ಅವ್ರು ಕೊರಗಜ್ಜನಲ್ಲೂ ಪ್ರಮಾಣ ಮಾಡ್ರ. ಅವನಿಗೆ ಹೊಕ್ಕ ತಿರುಗ್ತಿದ್ದ ಈಗ ಸುದ್ದಿ ಇಲ್ಲ ಒಂದು.
ಅಲ್ಲ,
ಅವ ಒಂದೇ 16 ಇತ್ತು. ಇಲ್ಲಿದ್ದವರೆಲ್ಲ ಅದಕ್ಕೆ ಧರ್ಮ ರಕ್ಷಣೆ ಅದು ಇದಕ್ಕೆ ಹೋದವ್ರು ಪೂರಾ ಎಲ್ಲ ಬ್ಯಾಡ್ದಿದ್ ಮಾಡಿದವರೇ ಇದ್ದದ್ದು ಅದಾಗೆ.
ಅಲ್ಲ, ಹೌದೌದು,
ಇಲ್ಲಿಂದ ಹೋಗಿದ್ದದೆ ಕೊಲ್ಲೂರಿಂದ ಹೋಗಿ ಅದೆಲ್ಲ ಮಾಡಿ ಅವ್ರು ಹೇಳ್ರಲ್ಲ ಶಿವಗಣಗಳ ಎರಡು ಅಂದೇಳಿ. ಹಂಗಾದ್ರೆ ಇವ್ರಿಗೆ ಮಂಜುನಾಥ ಅಣ್ಣಪ್ಪ ಇವ್ರಿಗೆ ನಂಬಿಕೆ ಇಲ್ಲ ನಮ್ಮ ಹೆಗ್ಡೆರಿಗೆ. ಅಲ್ವಾ? ಶಿವಗಣಗಳು ಎರಡು ಅಂತೇಳಿ ಹೇಳ್ರ ರಾಕೇಶ್ ಶೆಟ್ಟಿ ಇವರಿಗೆ. ಅಂತ ದೇವ್ರ ನಂಬ್ಕೊಂಡಿದ್ದಾರ ಅವ್ರ ದೇವ್ರ ಮೇಲೆ ನಂಬಿಕೆ ಇಲ್ಲ, ಇವರಿಬ್ರ ಮೇಲೆ ನಂಬಿಕೆ ಬಂದಾರೆ.
ಹೌದೌದು ಹೌದು ಹೌದು.
ಅವತ್ತು ಅವ್ರು ಸ್ಟೇಟ್ಮೆಂಟ್ ಕೊಟ್ಟದಂಗೆ ಅಲ್ಲ ಅದು ಆ ದಿನ ಭಾಷಣ, ಇವರಿಬ್ಬರು ಶಿವಗಣಗಳ ತರ ನಂಗೆ ಹಿಂದೆ ಬಂದು ನಿಂತ್ಕೊಂಡದಕ್ಕೆ ನಾನು ಇವತ್ತು ಇಲ್ಲಿ ನಿಲ್ಲಿಕ್ ಆಯ್ತು ಅಂತ.
ಹೌದೌದು.
ಯಾರು ಹೇಳ್ತಾರ?